ಹಾಯ್ ಹಲೋ, ಹೇಗಿದ್ದೀರಾ? Karavali Halli Adugeಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ತುಂಬಾನೇ ಸುಲಭವಾಗಿ ಮಾರ್ಕೆಟಲ್ಲಿ ಸಿಗುವಂತಹ ಟೂಟಿ ಫ್ರೂಟಿ ಮನೆಯಲ್ಲೇ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ ಏನು ಬೇಕಾಗಲ್ಲ. ಮನೆಯಲ್ಲೇ ಇರುವ ಪದಾರ್ಥಗಳನ್ನು ಉಪಯೋಗಿಸ್ಕೊಂಡು ಅತ್ಯಂತ ಕಡಿಮೆ ಸಮಯದಲ್ಲಿ ಟೂಟಿ ಫ್ರೂಟಿ ಹೇಗೆ ಮಾಡೋದು ಅಂತ ನೋಡುವ. ಇದನ್ನ ನೀವು ಒಂದ್ಸಲ ಮಾಡಿ ಇಟ್ಕೊಂಡ್ರೆ ಅಂತಂದ್ರೆ ಏನಿಲ್ಲ ಅಂದ್ರೂ ನಾಲ್ಕರಿಂದ ಐದು ತಿಂಗಳ ತನಕ ಫ್ರಿಜ್ಜಲ್ಲಿ ಆರಾಮವಾಗಿ ಸ್ಟೋರ್ ಮಾಡಿ ಇಟ್ಕೋಬಹುದು. ಮನೆಯಲ್ಲಿ ಚಿಕ್ಕ ಮಕ್ಕಳು ಇದ್ರು ಅಂತಂದ್ರೆ ಒಂದ್ ತಿಂಗಳಿಗೆ ಖಾಲಿಯಾಗ್ಬಿಡುತ್ತೆ. ಯಾಕಂದ್ರೆ ಮಕ್ಕಳಿಗೆ ಟೂಟಿ ಫ್ರೂಟಿ ಅಂದ್ರೆ ತುಂಬಾನೇ ಇಷ್ಟ ಅಲ್ವಾ? ಇದೇ ರೀತಿ ಟೂಟಿ ಫ್ರೂಟಿ ನೀವು ಮಾಡ್ಬೇಕು ಅಂತಂದ್ರೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನಾನು ಹಾಕುವಂತ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಒತ್ಕೊಂಡ್ರೆ ನಾನು ಹಾಕುವಂತಹ ಪ್ರತಿಯೊಂದು ರೆಸಿಪಿ ನೋಟಿಫಿಕೇಶನ್ ನಿಮಗೆ ಮೊದಲು ಬರೋದು. ಬನ್ನಿ ಇವಾಗ ಮಾರ್ಕೆಟ್ ಸ್ಟೈಲಲ್ಲಿ ಟೂಟಿ ಫ್ರೂಟಿ ಯಾವ ರೀತಿ ಮಾಡೋದು ಅಂತ ನೋಡುವ. ಮೊದಲಿಗೆ ನಾನಿಲ್ಲಿ ಒಂದು ದೊಡ್ಡ ಸೈಜ್ನ ಪಪ್ಪಾಯ ಕಾಯನ್ನು ತಗೊಂಡಿದ್ದೀನಿ. ಇವಾಗ ಇದನ್ನು ಎರಡು ಭಾಗವಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಕಟ್ ಮಾಡಿದ ನಂತರ ಒಳಭಾಗ ಈ ರೀತಿ ವೈಟ್ ಆಗಿ ಇರಬೇಕು. ಇದು ಸ್ವಲ್ಪನೂ ಹಣ್ಣಾಗಬಾರ್ದು. ಸ್ವಲ್ಪ ಹಣ್ಣಾಗಿ ತಗೊಂಡಿದ್ರು ಕೂಡ ಟೂಟಿ ಫ್ರೂಟಿ ಚೆನ್ನಾಗಿ ಬರೋದಿಲ್ಲ. ನೋಡಿ, ಆದಷ್ಟು ಈ ರೀತಿ ಕಾಯಿ ಇರೋದನ್ನೇ ತಕೊಳ್ಳಿ, ಆಯ್ತಾ? ಈಗ ಇದರ ಬೀಜವನ್ನೆಲ್ಲ ತೆಗೆದು ಮೇಲ್ಗಡೆ ಇರುವ ಸಿಪ್ಪೆಯನ್ನೆಲ್ಲ ನೀಟಾಗಿ ತೆಕ್ಕೊಳ್ಬೇಕು. ನೋಡಿ, ಈ ರೀತಿ ಈಗ ಸಿಪ್ಪೆಯನ್ನೆಲ್ಲ ನೀಟಾಗಿ ತೆಕ್ಕೊಂಡಿದ್ದಾಗಿದೆ. ನೆಕ್ಸ್ಟ್ ಇದನ್ನ ಕಟ್ ಮಾಡ್ಕೊಳ್ಳುವ. ನಂತರ ಬೀಜ ಇರುವ ಭಾಗದಲ್ಲಿಯೂ ಕೂಡ ಒಂದು ಲೇಯರ್ ಈ ರೀತಿ ತೆಕ್ಕೊಳ್ಬೇಕು. ಎಲ್ಲವನ್ನ ಇದೇ ರೀತಿ ಮಾಡ್ಕೊಂಡಿದ ನಂತರ ಈಗ ಟೂಟಿ ಫ್ರೂಟಿ ಯಾವ ಸೈಜಲ್ಲಿ ಬರುತ್ತೆ ನೋಡಿ, ಆ ಸೈಜಲ್ಲಿ ಚಿಕ್ಕ ಚಿಕ್ಕ ಪೀಸಸ್ ಆಗಿ ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡುವಾಗ ಎಲ್ಲವನ್ನ ಸೇಮ್ ಸೈಜಲ್ಲೇ ಕಟ್ ಮಾಡ್ಕೊಳ್ಳಿ. ನೋಡಿ, ಆದಷ್ಟು ಫ್ರೆಶ್ ಆಗಿರುವಂತಹ ಪಪ್ಪಾಯ ಕಾಯನ್ನೇ ತಗೊಳ್ಳಿ. ಚಿಕ್ಕ ಕಾಯಾದ್ರೂ ಪರವಾಗಿಲ್ಲ, ಆದರೆ ಎರಡರಿಂದ ಮೂರು ದಿನ ಬಿಟ್ಟು ಟೂಟಿ ಫ್ರೂಟಿ ಮಾಡ್ಕೊಳ್ತೀರಿ ಅಂತಂದರೆ ಅದು ಅಷ್ಟೊಂದು ಚೆನ್ನಾಗಿ ಬರಲ್ಲ. ಅದಕ್ಕೋಸ್ಕರ ಆದಷ್ಟು ಫ್ರೆಶ್ ಆಗಿರೋದನ್ನೇ ತಗೊಳ್ಳಿ, ಆಯಿತಾ?
ನೋಡಿ, ಇವಾಗ ಎಲ್ಲವನ್ನ ಚಿಕ್ಕ ಚಿಕ್ಕ ಪೀಸಸ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಅಳತೆ ಪ್ರಕಾರ ಮಾಡ್ತಾ ಇರೋದ್ರಿಂದ ಒಂದು ಕಪ್ಪನ್ನು ತಗೊಂಡಿದ್ದೀನಿ. ನೀವು ಈ ರೀತಿ ಮೆಜರಿಂಗ್ ಕಪ್ಪಲ್ಲಿಯೂ ಕೂಡ ಅಳತೆ ಮಾಡ್ಕೊಳ್ಬೋದು, ಇಲ್ಲ ಅಂದರೆ ನೀರು ಕುಡಿಯೋ ಲೋಟದಲ್ಲಿಯೂ ಕೂಡ ಅಳತೆ ಮಾಡ್ಕೋಬೋದು. ನಾನಿಲ್ಲಿ ಒಂದು ಕಪ್ನ ಸಹಾಯದಿಂದ ಅಳತೆ ಮಾಡ್ಕೊತಾ ಇದ್ದೀನಿ. ನಾನು ತಗೊಂಡಿರೋ ಪಪ್ಪಾಯ ಕಾಯಲ್ಲಿ ಐದೂವರೆ ಕಪ್ ಆಗುವಷ್ಟು ಪಪ್ಪಾಯ ಪೀಸಸ್ ಆಗಿದೆ. ಈಗ ನೆಕ್ಸ್ಟ್ ಒಂದು ಮಣ್ಣಿನ ಮಡಕೆಗೆ ಪಪ್ಪಾಯ ಪೀಸಸ್ ತಗೊಂಡಿರುವಂತಹ ಕಪ್ಪಲ್ಲೇ ಒಂಬತ್ತು ಕಪ್ ಆಗುವಷ್ಟು ನೀರನ್ನು ಹಾಕೊಳ್ತಾ ಇದ್ದೀನಿ. ಐದೂವರೆ ಪಪ್ಪಾಯ ಪೀಸಸ್ಗೆ ಒಂಬತ್ತು ಕಪ್ ಆಗುವಷ್ಟು ನೀರನ್ನು ಹಾಕೊಳ್ಬೇಕು. ನೀರು ಇನ್ನ ಜಾಸ್ತಿ ಹಾಕೊಂಡ್ರೂ ಪರವಾಗಿಲ್ಲ, ಇದಕ್ಕಿನ್ನ ಕಡಿಮೆ ಹಾಕೊಳ್ಬಾರ್ದು, ಆಯ್ತಾ? ಇವಾಗ ಒಲೆಗೆ ಬೆಂಕಿ ಹಚ್ಚಿದ್ದಾಗಿದೆ. ಈ ನೀರಿನ ಪಾತ್ರೆ ಇಟ್ಟು ದೊಡ್ಡ ಉರಿಯಲ್ಲಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಇವಾಗಿದು ಚೆನ್ನಾಗಿ ಕುದೀತಾ ಇದೆ. ಈಗ ನಾವು ಕಟ್ ಮಾಡ್ಕೊಂಡಿರುವಂತಹ ಪಪ್ಪಾಯ ಪೀಸಸ್ಸನ್ನು ಹಾಕೊಳ್ಬೇಕು. ನಂತರ ಬೆಂಕಿ ಮಧ್ಯಮ ಉರಿ ಇಟ್ಟು ಸೌಟಿನಿಂದ ಆ ಕಡೆ ಈ ಕಡೆ ಮಿಕ್ಸ್ ಮಾಡ್ತಾ ಕರೆಕ್ಟಾಗಿ ನಾಲ್ಕರಿಂದ ಐದು ನಿಮಿಷದ ತನಕ ಬೇಯಿಸ್ಕೊಳ್ಬೇಕು. ಟೂಟಿ ಫ್ರೂಟಿ ಮಾಡುವಾಗ ಇಂಪಾರ್ಟೆಂಟ್ ಸ್ಟೆಪ್ ಅಂದರೆ ನಾವು ಪಪ್ಪಾಯ ಪೀಸಸ್ಸನ್ನು ಬೇಯಿಸ್ಕೊಳ್ಳುವುದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನೋಡಿ, ನಾಲ್ಕರಿಂದ ಐದು ನಿಮಿಷ ಆದ ನಂತರ ಈ ರೀತಿ ಟ್ರಾನ್ಸ್ಪರೆಂಟ್ ಆಗುತ್ತೆ. ಇವಾಗ ಇದನ್ನು ಒಲೆಯಿಂದ ಕೆಳಗಿಡುವ. ಒಲೆಯಿಂದ ಕೆಳಗಿಳಿಸಿದ ತಕ್ಷಣ ಇದನ್ನು ಒಂದು ಬುಟ್ಟಿಗೆ ಸೋರು ಹಾಕೊಳ್ಬೇಕು. ನೋಡಿ, ನಿಮಗೆ ಇನ್ನು ಅರ್ಥ ಆಗಿಲ್ಲ ಅಂತಂದರೆ ಇನ್ನೊಂದು ಸಲ ಹೇಳ್ತಾ ಇದ್ದೀನಿ. ನೀರು ಚೆನ್ನಾಗಿ ಕುದಿದ ನಂತರ ಮೀಡಿಯಂ ಫ್ಲೇಮ್ ಇಟ್ಟು ಪಪ್ಪಾಯ ಪೀಸಸ್ ಎಲ್ಲ ಹಾಕಿ ಆ ಕಡೆ ಈ ಕಡೆ ಟರ್ನ್ ಮಾಡ್ತಾ ಕರೆಕ್ಟಾಗಿ ನಾಲ್ಕರಿಂದ ಐದು ನಿಮಿಷದ ಒಳಗಡೆ ಒಲೆಯಿಂದ ಕೆಳಗಿಳಿಸಿದ ತಕ್ಷಣ ನೀರನ್ನೆಲ್ಲ ಒಂದು ಸ್ಟ್ರೈನರಲ್ಲಿ ಸೋಸ್ಕೊಂಡ್ರೆ ಆಯಿತು. ನೆಕ್ಸ್ಟ್ ಏನು ಮಾಡಬೇಕು ಅಂತಂದರೆ ಒಲೆ ಮೇಲೆ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಪಪ್ಪಾಯ ಮತ್ತು ನೀರನ್ನು ತಗೊಂಡಿರುವಂತಹ ಕಪ್ಪಲ್ಲೇ ಒಂದೂವರೆ ಕಪ್ ಆಗುವಷ್ಟು ಸಕ್ಕರೆನ ಹಾಕೊಳ್ತಾ ಇದ್ದೀನಿ. ಹಾಗೆ ಒಂದು ಕಪ್ ಆಗುವಷ್ಟು ನೀರನ್ನು ಹಾಕೊಳ್ತಾ ಇದ್ದೀನಿ.
ಇವಾಗ ಇದನ್ನು ಸರಿಯಾಗಿ ಮಿಕ್ಸ್ ಮಾಡಿ. ಇದಕ್ಕೆ ಪಾಕ ಬರುವಂಥ ಅವಶ್ಯಕತೆ ಇಲ್ಲ. ಮಧ್ಯಮ ಉರಿ ಇಟ್ಟು ಸಕ್ಕರೆ ಕರಗುವ ತನಕ ಚೆನ್ನಾಗಿ ಕುದಿಸ್ಕೊಳ್ಳುವ. ನಂತರ ಬೇಯಿಸಿಟ್ಕೊಂಡಂತಹ ಪಪ್ಪಾಯ ಪೀಸಸ್ಸನ್ನು ಹಾಕ್ಕೊಳ್ಬೇಕು. ಈಗ ಮಧ್ಯಮ ಉರಿ ಇಟ್ಟು ಆಗಾಗ ಮಿಕ್ಸ್ ಮಾಡ್ತಾ ಪಪ್ಪಾಯ ಪೀಸಸ್ಗೆ ಸಕ್ಕರೆ ಪಾಕ ಚೆನ್ನಾಗಿ ಹೀರ್ಕೊಳ್ಳುವ ತನಕ ಇದನ್ನು ಬೇಯಿಸ್ಕೊಳ್ಬೇಕು. ಏನಿಲ್ಲ ಅಂದರೂ ಹತ್ತರಿಂದ ಹದಿನೈದು ನಿಮಿಷ ಟೈಮ್ ತಗೊಳುತ್ತೆ. ನೋಡಿ, ಇವಾಗ ಒಂದೆಳೆ ಪಾಕ ಬರಬೇಕು, ಅಲ್ಲಿ ತನಕ ಕುದಿಸ್ಕೊಂಡ್ರೆ ಸಾಕು. ಇವಾಗ ಇದಾಗಿದೆ, ಒಲೆಯಿಂದ ಕೆಳಗಿಡುವ. ಈಗ ನೀವು ಎಷ್ಟು ಕಲರಲ್ಲಿ ಟೂಟಿ ಫ್ರೂಟಿ ಮಾಡಬೇಕು ಅಂದ್ಕೊಂಡಿರ್ತೀರೋ ಈ ರೀತಿ ಡಿವೈಡ್ ಮಾಡಿ ಹಾಕ್ಕೊಳ್ಬೇಕು ಒಂದು ಬೌಲಲ್ಲಿ. ನಾನೀಗ ಮೂರು ಕಲರಲ್ಲಿ ಮಾಡ್ತಾ ಇರೋದ್ರಿಂದ ಎಲ್ಲ ಬೌಲಿಗೂ ಸ್ವಲ್ಪ ಸ್ವಲ್ಪ ಈ ರೀತಿ ಡಿವೈಡ್ ಮಾಡಿ ಹಾಕೊಂಡಿದ್ದೀನಿ. ಈಗ ಒಂದು ಬೌಲ್ಗೆ ಕಾಲು ಸ್ಪೂನ್ ಆಗುವಷ್ಟು ರೆಡ್ ಫುಡ್ ಕಲರ್ ಹಾಕಿ ಒಮ್ಮೆ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನೊಂದು ಬೌಲ್ಗೆ ಯೆಲ್ಲೋ ಫುಡ್ ಕಲರ್ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇನ್ನೊಂದು ಬೌಲ್ಗೆ ಗ್ರೀನ್ ಫುಡ್ ಕಲರ್ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ನಾನಿಲ್ಲಿ ವೆನಿಲಾ ಎಸೆನ್ಸ್ ಹಾಕೊಳ್ತಾ ಇದ್ದೀನಿ. ಇದು ಆಪ್ಷನಲ್, ಇದ್ರೆ ಹಾಕೊಳ್ಳಿ, ಇಲ್ಲ ಅಂತಂದ್ರೆ ಬೇಡ. ಇದು ಜಸ್ಟ್ ಫ್ಲೇವರಿಗೋಸ್ಕರ ಹಾಕೊಳ್ಳೋದು. ನೋಡಿ, ಎರಡರಿಂದ ಮೂರು ಡ್ರಾಪ್ಸ್ ಆಗುವಷ್ಟು ಹಾಕೊಳ್ತಾ ಇದ್ದೀನಿ. ಈಗ ಒಮ್ಮೆ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳುವ. ನಂತರ ಇದನ್ನು ಏಳರಿಂದ ಎಂಟು ಗಂಟೆಯ ತನಕ ಚೆನ್ನಾಗಿ ನೆನೆಯೋದಕ್ಕೆ ಬಿಡಬೇಕು. ನೆಕ್ಸ್ಟ್ ಒಂದು ಟಿಶ್ಯೂ ಪೇಪರ್ ಮೇಲೆ ಈ ರೀತಿ ಹರಡಬೇಕು. ಯಾಕಂದರೆ ಎಕ್ಸ್ಟ್ರಾ ಸಕ್ಕರೆ ಪಾಕ ಏನಾದ್ರು ಇದ್ದರೆ ಹೋಗ್ಬಿಡತ್ತೆ, ಅದಕ್ಕೋಸ್ಕರ ಈ ರೀತಿ ಮಾಡೋದು.
ಇವಾಗ ಒಂದು ಅರ್ಧದಿಂದ ಮುಕ್ಕಾಲು ಗಂಟೆ ಇದನ್ನ ಬಿಸಿಲಿಗೆ ಇಟ್ಟರೆ ಟುಟ್ಟಿ ಫ್ರೂಟಿ ರೆಡಿ ಆಗತ್ತೆ. ನಿಮಗೆ ಟೈಮ್ ಸಿಕ್ಕಾಗ ಈ ರೀತಿ ಟುಟ್ಟಿ ಫ್ರೂಟಿ ಮಾಡಿಕೊಂಡ್ರೆ ಕೇಕ್ ಆಗಿರ್ಬೋದು ಅಥವಾ ಫ್ರೂಟ್ ಸಲಾಡಿಗೆ, ಫ್ರೂಟ್ ಕಸ್ಟರ್ಡ್ ಮತ್ತು ಗಡ್ಬಡ್ ಎಲ್ಲದಕ್ಕೂ ಹಾಕೊಂಡು ತಿನ್ಬೋದು. ತುಂಬಾ ಈಸಿ. ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ನಮ್ಮ Karavali Halli Aduge YouTube channel support ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ, ಚೆನ್ನಾಗಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.